ಬ್ಯಾಡ್ಮಿಂಟನ್ ಐಕಾನ್ ಪ್ರಕಾಶ್ ಪಡುಕೋಣೆ ಮತ್ತು PT Usha ಅವರೇ ಹೇಳುವಂತೆ, ಅತ್ಯುತ್ತಮ ಆಟವನ್ನು ಪ್ರದರ್ಶಿಸುವ ಮತ್ತು ಪದಕವನ್ನು ಗೆಲ್ಲುವ ಜವಾಬ್ದಾರಿ ಅಂತಿಮವಾಗಿ ಕ್ರೀಡಾಪಟುವಿನ ಮೇಲೆಯೇ ಇರುತ್ತದೆ. ಆದರೆ ಇದನ್ನು ಸಂಪೂರ್ಣವಾಗಿ ಒಪ್ಪಲು ಸಾಧ್ಯವಿಲ್ಲ. ಯಾಕಂದರೆ ಕ್ರೀಡಾಪಟುಗಳಿಗೆ ಅಗತ್ಯ ಮೂಲ ಸೌಕರ್ಯ, ತರಬೇತಿಗಳನ್ನು ನೀಡುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿರಬೇಕು. ನಮಸ್ಕಾರ ವೀಕ್ಷಕರೇ, ಈ ದಿನ ಸಂಪಾದಕೀಯಕ್ಕೆ ಸ್ವಾಗತ. ನಾನು ಶರಣು ಚಕ್ರಸಾಲಿ. 40 ವರ್ಷಗಳ ಹಿಂದೆ ಲಾಸ್ ಏಂಜಲೀಸ್ನಲ್ಲಿ ನಡೆದ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಕೂದಲೇ ಅಂತರದಲ್ಲಿ ರನ್ನಿಂಗ್ ಲೆಜೆಂಡ್ PT Usha ಕಂಚು ಗೆಲ್ಲುವ ಅವಕಾಶವನ್ನು ಕಳೆದುಕೊಂಡಿದ್ದರು. ಆಗ ಇಡೀ ಭಾರತವೇ ಕಣ್ಣೀರಿಟ್ಟಿತ್ತು. ಉಷಾ ಅವರ ತಂತ್ರಗಾರಿಕೆಯಲ್ಲಿ ಏನು ತಪ್ಪಾಯಿತು ಎಂಬುದರ ಕುರಿತು ನಾನಾ ವಿವರಣೆಗಳು, ವಿಶ್ಲೇಷಣೆಗಳು ಹೊರಬಂದಿದ್ದವು. ಆದರೆ ಈಗ ಕಾಲ ಬದಲಾಗಿದೆ, ತಂತ್ರಜ್ಞಾನ ಭಾರಿ ಮುಂದೆ ಸಾಗಿದೆ. ಆದರೆ ಮನುಷ್ಯನ ಬುದ್ಧಿ ಮಾತ್ರ ಮೊಣಕಾಲಿನ ಕೆಳಕ್ಕೆ ಕುಸಿದಿದೆ. ಇತ್ತೀಚೆಗೆ ನಡೆದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 50 kg ವಿಭಾಗದ ಕುಸ್ತಿ ಪಂದ್ಯಾವಳಿಯಲ್ಲಿ ಕುಸ್ತಿಪಟು ವಿನೇಶ್ ಫೋಗಟ್ ಅವರು ಫೈನಲ್ವರೆಗೂ ತಲುಪಿದ್ದರು. ಆದರೆ ಫೈನಲ್ಗೂ ಮುನ್ನ ನಡೆದ ತೂಕದಲ್ಲಿ ಅವರು 50 kgಗಿಂತ 100 ಗ್ರಾಂ ಹೆಚ್ಚು ತೂಕ ಹೊಂದಿದ್ದ ಕಾರಣಕ್ಕೆ ಆಕೆಯನ್ನು ಅನರ್ಹಗೊಳಿಸಲಾಯಿತು. ಆಕೆಯ ಅನರ್ಹತೆಯನ್ನು ಭಾರತದ ಬಹುತೇಕರು ಸಂಭ್ರಮಿಸಿದರು, ಪಟಾಕಿ ಸಿಡಿಸಿ ಖುಷಿಪಟ್ಟರು. ಆಕೆ ಕುಸ್ತಿ ಫೆಡರೇಷನ್ ಅಧ್ಯಕ್ಷನಾಗಿದ್ದ BJP ಸಂಸದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಲೈಂಗಿಕ ದೌರ್ಜನ್ಯದ ಆರೋಪ ಮಾಡಿ ನ್ಯಾಯಕ್ಕಾಗಿ ಮೋದಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ದಕ್ಕೆ ಭಾರತದ ಹೃದಯಹೀನರು ತಮ್ಮ ಘಾತಕವನ್ನು ಮೆರೆದರು. ಒಲಿಂಪಿಕ್ಸ್ನಿಂದ ಫೋಗಟ್ ಹೊರಗುಳಿದ ಸಂಗತಿಯನ್ನು ತಮ್ಮ ಗೆಲುವೆಂಬಂತೆ ಸಂಭ್ರಮಿಸಿದರು. ಆದರೆ ಮೋದಿ ಬೆಂಬಲಿಗರು ಅರ್ಥಾತ್ ಭಕ್ತರ ಹೇಯ ಮನಸ್ಥಿತಿ ಜಗತ್ತಿನ ಮುಂದೆ ಬೆತ್ತಲಾಯಿತು. ಅದೇನೇ ಇರಲಿ, ಪ್ಯಾರಿಸ್ನ ಒಲಿಂಪಿಕ್ಸ್ನಲ್ಲಿ ಭಾರತವು ಈ ಬಾರಿ ತೀರಾ ಕಳಪೆ ಪ್ರದರ್ಶನ ನೀಡಿದೆ. ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದ 184 ರಾಷ್ಟ್ರಗಳ ಪೈಕಿ ಭಾರತವು 71ನೇ ಸ್ಥಾನವನ್ನು ಪಡೆದುಕೊಂಡಿದೆ. ದುರದೃಷ್ಟಕರ ಸಂಗತಿ ಎಂದರೆ ನಮ್ಮ ಪಕ್ಕದ ರಾಷ್ಟ್ರ ಪಾಕಿಸ್ತಾನಕ್ಕಿಂತ ಭಾರತ ಹೀನಾಯ ಸ್ಥಿತಿ ತಲುಪಿದೆ. ಒಲಿಂಪಿಕ್ಸ್ನ 32 ಕ್ರೀಡೆಗಳ ಪೈಕಿ 48 ವಿಭಾಗಗಳ 329 ಇವೆಂಟ್ಗಳಲ್ಲಿ ಭಾರತವು ಕೇವಲ 6 ಪದಕಗಳನ್ನು ಮಾತ್ರವೇ ಗೆದ್ದಿದೆ. ಅದರಲ್ಲೂ ಒಂದು ಚಿನ್ನದ ಪದಕವನ್ನು ಭಾರತ ಗೆಲ್ಲಲಾಗಲಿಲ್ಲ. ಚಿನ್ನ ಗೆಲ್ಲಬಹುದಾಗಿದ್ದ ಫೋಗಟ್ ಕೊನೆ ಕ್ಷಣದಲ್ಲಿ ಅವಕಾಶ ಕಳೆದುಕೊಂಡರು. ಇದು ಕಳಪೆ ಮಾತ್ರವಲ್ಲ, ಹೀನಾಯ ಪ್ರದರ್ಶನ. ಭಾರತದಲ್ಲಿ ಕ್ರೀಡೆಗೆ ಹೆಚ್ಚಿನ ಮಹತ್ವ ನೀಡಲಾಗುತ್ತಿಲ್ಲ ಎಂಬುದು ಈಗಾಗಲೇ ಗೊತ್ತಿರುವ ಸಂಗತಿ. ಆದಾಗ್ಯೂ ಇನ್ನೂ ಹೆಚ್ಚಿನ ಪದಕಗಳನ್ನು ಗೆಲ್ಲುವ ಸಾಮರ್ಥ್ಯ ಭಾರತಕ್ಕೆ ಇತ್ತು, ಆದರೆ ಅದಾಗಲಿಲ್ಲ. ಹಲವಾರು ಒಲಿಂಪಿಕ್ಸ್ನಲ್ಲಿ ಮಿಂಚಿದ್ದ ದೇಶದ ಯುವಜನರ ಸ್ಟಾರ್ ಆಗಿದ್ದ PT Usha ಈಗ ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದಾರೆ.
ಅವರು ಈ ಒಲಿಂಪಿಕ್ಸ್ನಲ್ಲಿ ಹೆಚ್ಚಿನ ಚಿನ್ನ ಗೆಲ್ಲಲು ನಾನಾ ತಂತ್ರಗಳನ್ನು ಮಾಡಬಹುದಿತ್ತು. ಒಲಿಂಪಿಕ್ ಕ್ರೀಡಾಕೂಟಕ್ಕೆ ತಂಡವನ್ನು ಆಯ್ಕೆ ಮಾಡುವಾಗ ಇನ್ನೂ ಹೆಚ್ಚಿನ ಎಚ್ಚರಿಕೆ ವಹಿಸಬಹುದಿತ್ತು. ಆದರೆ ತಮ್ಮನ್ನು ಆ ಸ್ಥಾನಕ್ಕೆ ಕೂರಿಸಿದವರ ಪರವಿರುವ ಹಾಗೂ IOA corporate ಪ್ರಾಯೋಜಕರ ಹಿತಾಸಕ್ತಿ ಕಾಯುವ ಒತ್ತಡಕ್ಕೆ ಸಿಲುಕಿ ಕ್ರೀಡಾಪಟುಗಳ ಆಯ್ಕೆಯಲ್ಲಿ ಎಡವಿದರು. ಆಯ್ಕೆಯಾಗಿದ್ದ ಹೆಚ್ಚಿನ ಕ್ರೀಡಾಪಟುಗಳು ಅನನುಭವಿಗಳು ಎಂದು ಹೇಳಲಾಗುತ್ತಿದೆ. ಅದು ಒಲಿಂಪಿಕ್ಸ್ ಅಂಕಪಟ್ಟಿಯಲ್ಲಿ ಈಗಾಗಲೇ ಸಾಬೀತಾಗಿದೆ. ಬ್ಯಾಡ್ಮಿಂಟನ್ ಐಕಾನ್ ಪ್ರಕಾಶ್ ಪಡುಕೋಣೆ ಮತ್ತು PT Usha ಅವರೇ ಹೇಳುವಂತೆ, ಅತ್ಯುತ್ತಮ ಆಟವನ್ನು ಪ್ರದರ್ಶಿಸುವ ಮತ್ತು ಪದಕವನ್ನು ಗೆಲ್ಲುವ ಜವಾಬ್ದಾರಿ ಅಂತಿಮವಾಗಿ ಕ್ರೀಡಾಪಟುವಿನ ಮೇಲೆಯೇ ಇರುತ್ತದೆ. ಆದರೆ ಇದನ್ನು ಸಂಪೂರ್ಣವಾಗಿ ಒಪ್ಪಲು ಸಾಧ್ಯವಿಲ್ಲ. ಯಾಕಂದರೆ ಕ್ರೀಡಾಪಟುಗಳಿಗೆ ಅಗತ್ಯ ಮೂಲ ಸೌಕರ್ಯ, ತರಬೇತಿಗಳನ್ನು ನೀಡುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿರಬೇಕು. ವಿಪರ್ಯಾಸ ಅಂದರೆ ಭಾರತ ಸರ್ಕಾರ ಎಂದಿಗೂ ಕ್ರೀಡೆಗೆ ಆದ್ಯತೆ ನೀಡಿಲ್ಲ. ಇಂತಹ ಕಾರಣಕ್ಕಾಗಿಯೇ ಟೆನ್ನಿಸ್ ಪಟು ಲಿಯಾಂಡರ್ ಪೇಸ್ ಅವರು ಈ ಹಿಂದೆ ನಾನು ಅತ್ಯುತ್ತಮ ಪ್ರದರ್ಶನವನ್ನು ನೀಡಬಲ್ಲೆ, ಆದರೆ ಫಲಿತಾಂಶವನ್ನು ಖಾತರಿಪಡಿಸಲಾರೆ ಎಂದಿದ್ದರು. ಇದು ನಮ್ಮ ಒಲಿಂಪಿಕ್ ಕ್ರೀಡಾಕೂಟಕ್ಕೂ ಅನ್ವಯಿಸುತ್ತದೆ. ದುರದೃಷ್ಟವಶಾತ್ ನಮ್ಮ ಕ್ರೀಡಾಪಟುಗಳು ಉತ್ತಮ ಆಟವನ್ನು ಪ್ರದರ್ಶಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾದರು ಎಂಬುದು ನಿರಾಶೆಯ ಸಂಗತಿ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 62 ದೇಶಗಳು ತಮ್ಮ ರಾಷ್ಟ್ರ ಧ್ವಜಗಳನ್ನು 329 ಬಾರಿ ಹಾರಿಸಿ ಅವರ ರಾಷ್ಟ್ರಗೀತೆಯೊಂದಿಗೆ ವಿವಿಧ ಸ್ಥಳಗಳಲ್ಲಿ ಚಿನ್ನದ ಪದಕಗಳನ್ನು ಗೆದ್ದಿದ್ದರು. ತಮ್ಮ ವಿಜೇತರನ್ನು ಸಂಭ್ರಮಿಸಿದರು. ಆದರೆ ಭಾರತೀಯರು ಪ್ಯಾರಿಸ್ ಒಲಿಂಪಿಕ್ಸ್ನ ಧ್ವಜಸ್ತಂಭದ ಮೇಲ್ಭಾಗದಲ್ಲಿ ನಮ್ಮ ತ್ರಿವರ್ಣ ಧ್ವಜವನ್ನು ಒಮ್ಮೆಯೂ ವೀಕ್ಷಿಸಲು ಸಾಧ್ಯವಾಗಲಿಲ್ಲ. ಒಮ್ಮೆಯಾದರೂ ವೀಕ್ಷಿಸಲು ಸಾಧ್ಯವಿದ್ದ ವಿನೇಶ್ ಫೋಗಟ್ ಕೊನೆ ಕ್ಷಣದಲ್ಲಿ ಅವಕಾಶ ವಂಚಿತರಾದಾಗ ಕಣ್ಣೀರು ಸುರಿಸಬೇಕಿದ್ದ ಭಾರತೀಯ ಮೋದಿ ಭಕ್ತರು ಸಂಭ್ರಮಾಚರಣೆಯಲ್ಲಿ ನಿರತರಾಗಿದ್ದರು. ಒಂದೂ ಚಿನ್ನ ಗೆಲ್ಲದ ಭಾರತ ಒಂದು ಬೆಳ್ಳಿ, 5 ಕಂಚಿನ ಪದಕಗಳಿಗೆ ತೃಪ್ತಿಪಟ್ಟುಕೊಂಡಿದೆ. ಈ ಕಳಪೆ ಪ್ರದರ್ಶನಕ್ಕೆ ಕಾರಣವೇನು? ಕ್ರೀಡಾಪಟುಗಳು ಕ್ರೀಡಾಕೂಟದ ಉದ್ದಕ್ಕೂ ಎದುರಾಳಿಗಳಿಗೆ ಶರಣಾಗಿದ್ದೇಕೆ? ಕ್ರೀಡಾಪಟುಗಳು ಎಡವಿದ್ದೆಲ್ಲಿ? ಭಾರತೀಯ ಒಲಿಂಪಿಕ್ಸ್ ಅಸೋಸಿಯೇಷನ್ನಿಂದಾದ ತಪ್ಪುಗಳೇನು? ಭಾರತ ಸರ್ಕಾರ ಮಾಡಬೇಕಾಗಿದ್ದು ಏನು? ಇದೆಲ್ಲದರ ಬಗ್ಗೆ ವಿಶ್ಲೇಷಿಸುವ, ವಿಮರ್ಶಿಸುವ ತುರ್ತು ಭಾರತಕ್ಕಿದೆ. ಭಾರತ ಕ್ರೀಡಾ ಸಚಿವಾಲಯವು ತನಿಖಾ ಸಮಿತಿಯೊಂದನ್ನು ರಚಿಸಿ ಈ ಎಲ್ಲದರ ಬಗ್ಗೆ ಪರಾಮರ್ಶೆ ನಡೆಸಬೇಕಿದೆ. ಹಾಗೆಯೇ ಒಲಿಂಪಿಕ್ ಕ್ರೀಡಾಕೂಟವನ್ನು ಆಯೋಜಿಸಲು ಭಾರತ ಇನ್ನೂ ಬಿಡ್ ಮಾಡದೇ ಇರುವುದರ ಬಗ್ಗೆಯೂ ಚಿಂತನೆ ನಡೆಸಬೇಕಿದೆ. ಈ ದಿನ ಸಂಪಾದಕೀಯವನ್ನು ವೆಬ್ಸೈಟ್ನಲ್ಲಿ ಓದಲು ಈ ಕೆಳಗೆ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.